ಏ ಪ್ರೀತಿ, ನೀನೇನಿಲ್ಲಿ? ಒಂದ್ ವರ್ಷದಿಂದ ಹುಡುಕ್ತಾ ಇದ್ದೀನಿ ಹುಚ್ಚನ್ ಥರ. ಎಲ್ಲಿಗೆ ಹೋಗಿದ್ದೆ?
ಯಾರೋ ನೀನು?
ಏನಂದೆ? ನಾನು ಯಾರ? ಇನ್ನೊಂದ್ಸರಿ ಹೇಳು, ಇನ್ನೊಂದ್ಸರಿ.
ಯಾರು ನೀನು ಅಂದೆ.
ಲೇ ಸೋಗ್ಲಾಡಿ, ಏನ್ ನಿನ್ಗೆಲ್ಲ ಮರ್ತ್ಬಿಟ್ಟಿಯ ಒಂದ್ ವರ್ಷದಲ್ಲಿ? ಹಾ, ಅಪ್ಪ ಪಾರ್ಕಲ್ಲಿ ಬೆಂಚ್ ಮೇಲೆ ನಿನ್ ತೊಡೆ ಮೇಲೆ ಮಲಗಿದೆ ನಾನು, ನೀನ್ ಲಾಲಿ ಹಾಡ್ತಿದ್ಯಲ್ಲ, ಅದು ನೆನ್ಪು ಮಾಡ್ಕೋ. ಅದು ಬೇಡ. ಸಿನಿಮಾ ಥಿಯೇಟ್ರಲ್ಲಿ KGF film ನೋಡ್ತಿರ್ಬೇಕಾದ್ರೆ ಲೈಟ್ ಆಫ್ ಆಗ್ಬಿಡ್ತಲ್ಲ, ಸ್ವಿಚ್ ಆಫ್ ಕಿತ್ಕೊಟ್ಟಿದ್ಯಾ, ಅದು ಅದು ನೆನಪಿಗೆ ಬರ್ತಿಲ್ವಾ? ಹೇ, ನಿಜ ಹೇಳು, ನಿಜ ಹೇಳು, ನಿಜ ಹೇಳು. ಅವನು ಯಾವನೋ ನಿನ್ ಜೊತೆ ಇದ್ದಾನೆ ಅಂತ ಸುಳ್ಳು ಹೇಳ್ಬೇಡಲೆ. ಅದು ಹೋಟ್ಲಲ್ಲೆಲ್ಲ ಕರ್ಕೊಂಡೋಗಿ ಕೇಸರಿ ಬಾತು ಇಡ್ಲಿ ವಡ ತುತ್ತು ಮಾಡಿ ತಿನ್ಸಿದ್ಯಲ್ಲ ಮಧು, ಅದು ಮರ್ತೋಯ್ತಾ? ಹೇ, ನಿಜವಾಗ್ಲೂ ಮರ್ತೋಯ್ತಾ?
ಪ್ರೀತಿಯನ್ನು ಹಚ್ಚಿಕೊಂಡನಲ್ಲ, ಮೆಚ್ಚಿಕೊಂಡ ಪ್ರೀತಿ ಮುಚ್ಚಿ ಹೋಯಿತಲ್ಲ, ಹುಚ್ಚು ಪ್ರೀತಿಯನ್ನು ಹಚ್ಚಿಕೊಂಡನಲ್ಲ, ಮೆಚ್ಚಿಕೊಂಡ ಪ್ರೀತಿ.
ಯಾವಳ ನೀನು? ಹೋಗೆ.